ನಮಸ್ಕಾರ ನಮಸ್ಕಾರ. ಇವತ್ತೇನು ಚಾಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಸಿಕ್ಕಾಪಟ್ಟೆ ಒಂದು ಹದಿನೈದು ದಿನದಿಂದ ಕೂಡ ದೊಡ್ಡ ಮಟ್ಟದ ಒಂದು ಪ್ರಚಾರ, ಹಾಗೇನೆ ಅಬ್ಬರ ಜೊತೆಗೆ ಏನಿವತ್ತು ಅಭ್ಯರ್ಥಿಗಳಿದ್ದಾರೆ ಪತ್ತಿನ ಸಹಕಾರ ಸಂಘ ನಿಯಮಿತ ಚಾಮನಹಳ್ಳಿ, ಹಾಗೇನೆ ಟಿ ನರಸೀಪುರ ತಾಲೂಕಲ್ಲಿ ಇವತ್ತು ಇದು ಬಹಳ ಒಂದು ಕುತೂಹಲಕಾರಿ ಮತ್ತೆ ಬಹಳ ಪ್ರಭಾವಿ ಅಭ್ಯರ್ಥಿಗಳು ಕುಂದು ನಿಂತಿರುವಂಥದ್ದು ಕೂಡ ನಾನು ಇಲ್ಲಿ ನೋಡ್ಬೋದು. ಉದಾಹರಣೆಗೆ ಸುನೀತಾ ಮೇಡಮ್ ಕೂಡ ಇದ್ದಾರೆ, ಹಾಗೇನೆ ನಮ್ಮ ಶಂಕರೇಗೌಡರು ಇದ್ದಾರೆ. ಜೊತೆಗೆ ಎಲ್ಲ ಮುಖ್ಯ ರಾಜಕೀಯ ಧುರೀಣರು ಕೂಡ ಇವತ್ತು ಚಾಮನಹಳ್ಳಿ ಸೊಸೈಟಿನಲ್ಲಿ ಆ ಉಮೇದುವಾರಾಗಿ ಕೂಡ ನೋಡ್ರಿಂದ ನೋಡ್ತಾ ನೋಡ್ತಾ ಇದ್ದಾರೆ. ಇಲ್ಲಿ ಏನಿವತ್ತು ಡೈರೆಕ್ಟರ್ ಪೋಸ್ಟ್ಗೆ ಹನ್ನೊಂದು ಜನ ಮತ್ತೆ ಹನ್ನೊಂದು ಜನ ಮತ್ತೆ ಇನ್ನೊಂದಿಬ್ರು, ಹೀಗಾಗಿ ಬಹಳ ಕುತೂಹಲಕಾರಿಯಾಗಿರುವಂಥದ್ದು. ಏನು ಬಹಳ ಕುತೂಹಲಕಾರಿ ಆಗಿರುವಂಥ ನಮ್ಮ ಬನ್ನೂರು ಚಾಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಏನಿದೆ ಬಹಳ ಒಂದು ವಿಶೇಷವಾದಂಥ ಇಡೀ ಚಾಮನಹಳ್ಳಿ ಗ್ರಾಮದಲ್ಲಿ ಇವತ್ತು ನಡೀತಾ ಇರುವಂಥದ್ದು. ಬೆಳಗಿನಿಂದನೂ ಕುತೂಹಲ ಮತ್ತೆ ಬಹಳ ಆ ವಿಶೇಷವಾದಂಥ ಒಂದು ಮತದಾನದ ಒಂದು ಓಲೈಕೆಯನ್ನು ಕೂಡ ನಡೀತಾ ಇದೆ. ತಾವೇನ್ ನೋಡ್ತಾ ಇದ್ರ ಇವತ್ತು ನಿಮ್ಗೆ ಹಾಗೆ ತೋರ್ಸ್ತಾ ಹೋಗ್ತೀನಿ ನೋಡಿ. ಈಗ ಎಷ್ಟು ಇವತ್ತು ಕುತೂಹಲಕಾರಿ ಇದೆ ಇದು ಅಂದ್ರೆ, ಅದ್ರ ರಿಸಲ್ಟ್ ಮಾತ್ರ ಇವತ್ತು ಇಲ್ಲ, ಇಬ್ರಿಗೆ ಮಾತ್ರ ರಿಸಲ್ಟ್ ಬರುತ್ತೆ. ಅದು ಕೋರ್ಟ್ನಲ್ಲಿ ಇರುವಂತದ್ದು ಕೂಡ ಒಂದು ಕೆಲವೊಂದು ಪ್ರಮೇಯಗಳಿದೆ. ಆ ಹಾಗಾಗಿ ಇವತ್ತು ಬನ್ನೂರಲ್ಲಿ ವಿಶೇಷವಾಗಿ ಹೇಮಂದ್ರಮ್ಮ ಹಬ್ಬದ ವಿಶೇಷತೆ ಮಾರಿ ಹಬ್ಬ. ತಾವೇನು ಇಲ್ಲಿ ನೋಡ್ತಾ ಇದ್ದೀರಾ, ಚಾಮನಹಳ್ಳಿ ಉಮೇಶ್ ಅವರು, ಗೋಪಾಲ್ ಅವರು, ಹಿಂದುಳಿದ ವರ್ಗ, ಹಾಗೇನೆ ಹನುಮಾಡು, ಕೆನ್ಮಲ್ ಅವರು, ಹೀಗೆ ಮತ್ತೆ ಆ ಜರಮೇಗೌಡರು, ಮೇಲ್ಕೊಪ್ಲು, ಈಗ ಈ ಅಕ್ಕಪಕ್ಕದ ಎಲ್ಲ ಹಳ್ಳಿಗಳ ಪ್ರಮುಖರು, ರಾಜಕೀಯ ಧುರೀಣರು, ಮತ್ತೆ ಮುಖ್ಯವಾಗಿ ಇವರೆಲ್ಲ ಒಂದು ಟೀಮ್ ಇರೋದು ಆ ಸುತ ವೀರಗೌಡರ ಒಂದು ಒಂದು ಟೀಮ್ ಇವರು. ಮತ್ತೆ ನಮ್ಮ ಮಲಗೋನಹಳ್ಳಿ ಶಂಕರೇಗೌಡರು ಇದ್ದಾರೆ. ಆ ಒಂದಷ್ಟು ಕುತೂಹಲಕಾರಿ ಇದೆ, ಎರಡು ಟೀಮ್ ಕೂಡ ಒಂದು ಒಂದಷ್ಟು ಕುತೂಹಲಕಾರಿ ಇದೆ. ಆ ಮತದಾರರಲ್ಲಿ ಒಂದು ಗೊಂದಲ ಏನು ಅಂತಂದ್ರೆ, ಯಾರ ಟೀಮಿಗೆ ಮತ ಹಾಕ್ಬೇಕು, ಯಾರ ಟೀಮ್ನ ಓಲೈಕೆ ಮಾಡೋದು ಕೂಡ ಒಂದು ಗೊಂದಲಮಯ ಅಂತಾನೆ ಹೇಳ್ಬೋದು. ಆ ಏನು ಇವತ್ತು ಚಾಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಇದೆ, ಇವತ್ತು ನಡೀತಾರಂತ ಒಂದು ಮತದಾನ ಬಹಳ ನಿರ್ಣಾಯಕಕಾರಿ ಆಗಿರುವಂಥದ್ದು. ಯಾಕೆ ನಿರ್ಣಾಯಕಾರಿ ಅಂತ ಹೇಳ್ತೀನಿ ಕೇಳಿ. ಒಂದಷ್ಟು ಡೈರೆಕ್ಟರ್ ಹುದ್ದೆಗಳಿಗೆ ಬಂದಂತಹ ಏನಿದ್ದಾರೆ ನಮ್ಮ ಉಮೇದುವಾರರು, ಅವರು ಕೂಡ ವಿಶೇಷವಾಗಿ ರಾಜಕೀಯ ಹೊರತುಪಡಿಸಿ ಆಗುವಂತ ಇದು ಚುನಾವಣೆ. ಹಾಗಾಗಿ ಇದು ರಾಜಕೀಯ ಹೊರತುಪಡಿಸಿ ಆದ್ರೂ ಆದ್ರೂ ಕೂಡ ವ್ಯಕ್ತಿಗಳ ಮುಖಾಂತರ ರಾಜಕೀಯ ತೋರಿಸ್ಕೊಳ್ಳುವಂಥದ್ದು ಕೂಡ ಒಂದು ವಿಶೇಷವಾಗಿ ನೋಡ್ಬೋದು. ಹಾಗಾಗಿ ಇವತ್ತು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಚಾಮನಹಳ್ಳಿ ಸೊಸೈಟಿಯ ಯಾರೆಲ್ಲ ಇವತ್ತು ಘಟಾನುಘಟಿಗಳು ಇದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸುನೀತಾ ವೀರಪ್ಪ ಗೌಡರು ಕೂಡ ಮೀಸಲು ಕ್ಷೇತ್ರದಲ್ಲಿ ಇರುವಂಥದ್ದು, ಮಹಿಳಾ ಮೀಸಲು. ಹಿಂದುಳಿದ ವರ್ಗಕ್ಕೆ ಸತೀಶ್ ಅವ್ರನ್ನ ಹತ್ತಳ್ಳಿ ಮತ್ತು ಜನರಲ್ಗೂ ಕೂಡ ಎಲ್ಲ ಇದ್ದಾರೆ, ಮಹಿಳೆಯರು ಕೂಡ ಇದ್ದಾರೆ. ಮೀಸಲು ಪರಿಶಿಷ್ಟ ಜಾತಿ ಇರುವಂಥ ಒಂದು ಮೀಸಲು ಕೂಡ ಇದೆ ಹನುಮನಾಳು. ಇವ್ರದ್ದು ಒಂದು ಟೀಮು ತಾವೇನು ನೋಡ್ತಾ ಇದ್ದೀರಿ ಇವತ್ತು ದೇವೇಗೌಡರ ಒಂದು ಭಾವಚಿತ್ರ ಮತ್ತು ಕುಮಾರಸ್ವಾಮಿ ಅವರ ಭಾವಚಿತ್ರದಲ್ಲಿ ಇಷ್ಟು ಜನನ ನಾವು ಇಲ್ಲಿ ನೋಡ್ಬೋದು. ತಾವು ನೋಡ್ತಾ ಇದ್ದೀರಾ. ಇವತ್ತು ಬೆಳಗಿನಿಂದ ನಡೆಯುವಂಥದ್ದು ನಾಲ್ಕು ಗಂಟೆವರೆಗೆ ನಡೆಯುತ್ತೆ. ಹನ್ನೊಂದು ಅಭ್ಯರ್ಥಿಗಳು ಮತ್ತು ಇನ್ನೊಂದು ಟೀಮ್ ಹನ್ನೊಂದು ಅಭ್ಯರ್ಥಿಗಳು. ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಜನ ಕ್ರೌಡು. ಒಂದೇನು ಪಂಚಾಯತಿ ಲೆವೆಲಲ್ಲಿ ಇವತ್ತು ನಡೀತಾ ಇರೋಂಥ ಒಂದು ಎಲೆಕ್ಷನ್ನು ಅಂತ ಕೂಡ ನಾನು ಹೇಳಿದ್ರೆ ತಪ್ಪಲ್ಲಾಗಿರೋ, ಯಾಕೆಂದರೆ ಅಷ್ಟು ಉತ್ಸಾಹಕರಾಗಿದ್ದಾರೆ, ಜೊತೆಗೆ ಅಷ್ಟೇ ಒಂದು ಟೆನ್ಷನ್ ಕೂಡ ಇರುತ್ತೆ. ಮತದಾರರು ತುಂಬ ಬುದ್ಧಿವಂತರು. ಏನಿವತ್ತು ಚಾಮನಹಳ್ಳಿ ಸೊಸೈಟಿ ಅಂತಂದರೆ ಇಡೀ ತಾಲೂಕಲ್ಲಿ ಅದು ಕೂಡ ಒಂದು ವಿಶೇಷವಾಗಿಂದ ಕಾಣುವಂಥ ಒಂದು ಚಾಮನಹಳ್ಳಿ ಸೊಸೈಟಿ. ಹಿಂದೆ ಕೆಲವೊಂದು ಸಮಸ್ಯೆಗಳು ಕೂಡ ಆಗಿತ್ತು, ಸಣ್ಣ ಪುಟ್ಟ ಲೋಪದೋಷಗಳಾಗುತ್ತೆ ಸೊಸೈಟಿ ಅಂದಮೇಲೆ. ಆ ವಿಚಾರವಾಗಿ ಇವತ್ತು ಡೈರೆಕ್ಟರ್ಗಳು ಏನೆಲ್ಲ ಇದ್ದಾರೆ, ಒಂದು ಗೆದ್ದರೆ ಅನುಕೂಲ ಆಗುತ್ತೆ ಅಂತ ಕೂಡ ವಿಶೇಷವಾಗಿ ಯಾರೇ ಗೆಲ್ಲಿ ಯಾರೇ ಬಿಡಲಿ, ಬಟ್ ಜನಸಾಮಾನ್ಯರಿಗೆ ರೈತರುಗಳಿಗೆ ಒಂದು ಸಾಲ ಸೌಲಭ್ಯಗಳಾಗಬೇಕು, ಸರ್ಕಾರೇತರ ಕೆಲಸಗಳಾಗಬೇಕು ಅನ್ನೋದು ಕೂಡ ಮತದಾರರ ಅಭಿಪ್ರಾಯ ಆಗಿರುತ್ತೆ. ನಿಮಗೆ ತೋರಿಸೋ ಹೋಗ್ತೀನಿ. ಹಾಗೆಯೇ ತಾವೇ ನೋಡ್ತಾ ಇದ್ದೀರಾ ಇಲ್ಲಿ ಇದು ಚಾಮನಹಳ್ಳಿ ಎಲೆಕ್ಷನ್ನ ವಿಶೇಷತೆ. ಓಟ್ ಹಾಕಿರೋನು ಕೂಡ ಒಂದಷ್ಟು ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತ.
ಅಚ್ಚುಕಟ್ಟಾಗಿ ಯಾರು ಜಯಶೀಲರಾಗ್ತಾರೆ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಜಯಶೀಲನ ಕೊಟ್ಟು ನಿಜವಾಗ್ಲೂ ಕೂಡ ರೈತರಿಗೆ ಒಳ್ಳೇದಾಗ್ಬೇಕು. ರೈತರಿಗೋಸ್ಕರ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಏನ್ ಮಾಡ್ತಾ ಇದ್ದಾರೆ, ರೈತರಿಗೋಸ್ಕರನೇ ಪ್ರತಿಯೊಂದನ್ನು ಕೂಡ ರೈತರಿಗೋಸ್ಕರನೇ ಮಾಡ್ಲಿ, ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಜಯಶೀಲರಾಗ್ಲಿ ಅಂತ ಹೇಳಿ ಆಶಿಸ್ತಾ ಇದ್ದೀನಿ.
ಹಾಗೇನೆ ಸರ್, ಇವತ್ತು ಬನ್ನೂರು ಚಾ ಈ ಒಂದು ಸೊ ಚಾಮನಹಳ್ಳಿ ಬನ್ನೂರು ಚಾಮನಹಳ್ಳಿ ಸೊಸೈಟಿ ಅಂತಂದರೆ ಒಂದು ಸ್ವಲ್ಪ ತಾಲೂಕಲ್ಲಿ ಒಂದು ಒಳ್ಳೆ ಹೆಸರಿರುವಂಥದ್ದು.
ಚಾಮನಹಳ್ಳಿ. ಹೌದು ಹೌದು
ಹಾಗೆಯೇ ಉಮೇದಾರರು ಕೂಡ ಒಳ್ಳೊಳ್ಳೆ ಟೀಮ್ ಇದೆ ನೋಡಿ, ತಾವು ನೋಡ್ತಾ ಇದ್ದೀರಾ ಅಲ್ವೇ.
ಹೌದೌದು ಹೌದು ಹೌದು
ಇವತ್ತು ರಾಜಕೀಯ ಹೊರತುಪಡಿಸಿ ಆದರೂ ಕೂಡ ಅವರಲ್ಲಿ ರಾಜಕೀಯ ನೋಡುವಂಥದ್ದು ಕೂಡ ಅವ್ರ ಹೆಸರಲ್ಲಿ ಕೂಡ ಒಂದು ಒಳ್ಳೆಯ ವಿಶ್ವಾಸ ಇರೋದ್ರಿಂದ, ರಾಜಕೀಯ ವಿಶ್ವಾಸ ಇರೋದ್ರಿಂದ ಇವತ್ತು ಅವ್ರನ್ನೂ ಕೂಡ ಟೀಮ್ಗೆ ಹಾಕೊಂಡಿದ್ದಾರೆ ಅಲ್ವೇ.
ಹೌದೌದು ಹೌದೌದು. ಎಲ್ಲದಕ್ಕಿಂತ ಹೆಚ್ಚಾಗಿ ರೈತರುಗಳಿಗೆ ನಮ್ಮ ಏನೇ ಇದ್ರು ಕೂಡ ಕುಂದು ಕೊರತೆಗಳು ಏನೇ ಇದ್ರು ಕೂಡ ಬಂದು ನಿಂತಿರೋ ಎಲ್ಲ ಆ ಪಕ್ಷ ಈ ಪಕ್ಷ ಅಂತೆಲ್ಲ ಎಲ್ಲ ನಿರ್ದೇಶಕರು ಕೂಡ ಯಾರು ಜಯಶೀಲರಾಗ್ತಾರೆ, ರೈತರಿಗೋಸ್ಕರ ಕೆಲಸ ಮಾಡ್ಲಿ, ರೈತರಿಗೋಸ್ಕರನೇ ಅವ್ರು ಒಂದು ಅವ್ರದ್ದು ಒಂದು ಟೈಮ್ನ ನಿಗದಿಪಡಿಸ್ಲಿ ಅಂತ ಒಂದು ಬಹಳ ಒಮ್ಮತದಿಂದ ಎಲ್ಲ ಕಾರ್ಯಕರ್ತರು ಸೇರಿ ಒಮ್ಮತದಿಂದ ಗೆಲ್ಲಿಸುವಂತ ಶ್ರಮ ಪಡ್ತಾ ಇದೀವಿ.
Okay, thank you thank you. ತಮ್ಮ ಪರಿಚಯ ಸರ್?
ಸರ್ ದೀಕ್ಷಿತ್ ಗೌಡ ಅಂತೇಳಿ, ಇದೇ ಹನುಮನಾಳ್ ಗ್ರಾಮದವರು.
Okay ಓಕೆ ಹಾಗೆ ನಿಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡ್ಬೇಕಾಗಾರೆ ಹನುಮಾಳ ಗ್ರಾಮ ಅಂತಂದ್ರೆ ಏನು ಹೇಳ್ತೀರಾ?
ನಮ್ ನಮ್ಮ ಅಭ್ಯರ್ಥಿ ಬಂದು ನಮ್ಮ ಮಾದೇಗೌಡರು ನಿಂತಿದ್ದಾರೆ, ಭೋಜೆಯವರು ನಿಂತಿದ್ದಾರೆ, ಎಲ್ಲರೂ ಕೂಡ ನಿಂತಿದ್ದಾರೆ.
ಭೋಜಾರು ನಿಂತಿದ್ದಾರೆ.
ಟೀಮು ಟೀಮ್ ಈಗೇನ ಪಕ್ಷ ಇಲ್ಲ ಇಲ್ಲಿ, ಪಕ್ಷ ಯಾವುದೇ ತರ ಪಕ್ಷ ಬರೋದಿಲ್ಲ.
ಹೌದು ಹೌದು ಹೌದು.
ಯಾರೇ ಆಗ್ಲಿ ಗೆಲುವು ಆಗ್ಲಿ, ಗೆಲುವು ಯಾರಿಗಾಗುತ್ತೆ ಅವ್ರು ಹೆಚ್ಚು ನಿಜವಾಗ್ಲೂ ಕೂಡ ರೈತರಿಗೋಸ್ಕರ ದುಡಿಬೇಕು. ರೈತರಿಗೋಸ್ಕರ ಏನೇ ಸವಲತ್ತುಗಳು ಬಂದ್ರು ಕೂಡ ರೈತರುಗಳಿಗೆ ಸಕಲ ಟೈಮ್ಗಳಿಗೆ ಟೈಮಿಗೆ ಬಂದು ನಿಜವಾಗ್ಲೂ ಕೂಡ ಎಲ್ಲ ಏನೇ ಕಷ್ಟ ಸುಖ ಬಂದಾಗೆಲ್ಲ ಆಗಿರ್ಬೋದು, ರೈತರುಗಳು ಏನ್ ಕಷ್ಟ ಅಂತ ಅವ್ರ ಮನೆ ಬಾಗ್ಲಿಗೆ ಹೋಗ್ತಾರೋ ಅವಾಗ ಸ್ಪಂದಿಸ್ಬೇಕು, ಅವ್ರನ್ನ ಜಯಶೀಲರಾಗಿ ಮಾಡ್ಬೇಕು ಅಂತ ಐದು ವರ್ಷ ಕಾಲಾವಕಾಶ ಇರೋದ್ರಿಂದ.
ಯಾಕೆಂದರೆ ಕೇವಲ ಒಂದು ವರ್ಷ ಅಲ್ಲ, ಐದು ವರ್ಷ ಬಹಳ ಜವಾಬ್ದಾರಿಯಿಂದ ಮತದಾರರು ಓಟ್ ಹಾಕಬೇಕು.
ಹೌದೌದೌದು ಹೌದೌದು
ಮುಖ್ಯವಾಗಿ ಮತದಾರರ ಕೈಲಿರುವಂಥದ್ದು ಬಹಳ ಜವಾಬ್ದಾರಿಯಿಂದ ಓಟ್ ಹಾಕಬೇಕು. ಐದು ವರ್ಷ ನಿರ್ದೇಶಕರ ಒಂದು ಹುದ್ದೆ.
ಹೌದು, ನಿರ್ದೇಶಕರ ಚುನಾವಣೆ. ಅದರಿಂದ ಬಹಳ ಖುಷಿಯಾಗಿ ಒಮ್ಮತದಿಂದ ನಿಂತು ಜಯಶೀಲ ಯಾರೇ ಮಾಡ್ಲಿ, ಆ ಪಕ್ಷ ಈ ಪಕ್ಷ ಬರೋದಿಲ್ಲ, ಅಚ್ಚುಕಟ್ಟಾಗಿ ಯಾರೇ ಗೆದ್ರು ಕೂಡ ನಗ್ನಗ್ತಾ ರೈತರಿಗೋಸ್ಕರನೇ ದುಡಿಬೇಕು, ರೈತರಿಗೋಸ್ಕರನೇ ಮಾಡ್ಬೇಕು ಅಂತ ಬಹಳ ಖುಷಿಯಿಂದ ಕೇಳ್ಕೊತೀನಿ.
Thank you, thank you sir.